ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ಬರುವ ಷಷ್ಠಿಯೇ ಸುಬ್ರಹ್ಮಣ್ಯ ಷಷ್ಠಿ. ಕರಾವಳಿಗರಿಗೆ ಇದೊಂದು ವಿಶೇಷ ಹಬ್ಬ. ಶಿವ ಹಾಗೂ ಪಾರ್ವತಿಯ ಮಗನಾದ ಕಾರ್ತಿಕೇಯನು ಕುಮಾರಧಾರಾ ತಟದಲ್ಲಿ ನೆಲೆಯಾದ ಪುಣ್ಯಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ. ಈ ಸುಬ್ರಹ್ಮಣ್ಯ ಷಷ್ಠಿಯ ಹಿಂದೆ ಒಂದು ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಸ್ಕಂದ ಷಷ್ಠಿ ನಂತರ ಬರುವ ಆಚರಣೆಯೇ ಸುಬ್ರಹ್ಮಣ್ಯ ಷಷ್ಠಿ. ಮಾರ್ಗಶಿರ ಮಾಸದಲ್ಲಿ ಬರುವ ಈ ಷಷ್ಠಿ ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಶುಕ್ಲ ಪಕ್ಷದ ಆರನೇ ದಿನ ಅಂದರೆ ಡಿಸೆಂಬರ್ನಲ್ಲಿ ಆಚರಿಸಲ್ಪಡುವ ಷಷ್ಠಿ ಹಿಂದೂಗಳ ಪ್ರಮುಖ ಹಬ್ಬ. ತುಳುನಾಡಿಗೆ ಇದು ಪ್ರಮುಖ ಹಬ್ಬ ಕೂಡ ಹೌದು. ಇದು ಒಮ್ಮೊಮ್ಮೆ ನವೆಂಬರ್ನಲ್ಲಿ, ಒಮ್ಮೊಮ್ಮೆ ಡಿಸೆಂಬರ್ನಲ್ಲಿ ಬರುತ್ತದೆ. ಕಾರ್ತಿಕೇಯ, ಮುರುಗನ್, ಸ್ಕಂದ, ವೇಲನ್, ಕುಮಾರನ್ ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಸುಬ್ರಹ್ಮಣ್ಯ ಶಿವ ಹಾಗೂ ಪಾರ್ವತಿಯರ ಪುತ್ರ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಚರಿಸಲ್ಪಡುವ ಪ್ರಸಿದ್ಧ ಚಂಪಾ ಷಷ್ಠಿಯ ಹಿಂದೆ ಪುರಾಣ ಕಥೆಯೊಂದು ಬೆರೆತುಕೊಂಡಿದೆ. ಆ ಕಥೆಯ ಹಿನ್ನೆಲೆಯನ್ನ ಒಮ್ಮೆ ತಿಳಿದುಕೊಳ್ಳೋಣ. ಋಷಿ ಕಶ್ಯಪ ಮಹಾಮುನಿಗೆ ಹದಿಮೂರು ಜನ ಪತ್ನಿಯರು. ಇವರೆಲ್ಲ ದಕ್ಷನ ಮಕ್ಕಳೇ, ಅಂದರೆ ಅಕ್ಕ ತಂಗಿಯರು. ಅದರಲ್ಲಿ ಕದ್ರು ಮತ್ತು ವಿನುತಾ ಕೂಡ ಇಬ್ಬರು. ಒಂದು ದಿನ ಕದ್ರು ತನ್ನ ಸಹೋದರಿ ವಿನುತಾಳೊಂದಿಗೆ ಮೋಸದ ಪಂಥವನ್ನ ಕಟ್ಟಿ ತನ್ನ ಚರಣದಾಸಿಯನ್ನಾಗಿ ಮಾಡಿಕೊಳ್ತಾಳೆ. ಇದಕ್ಕೆ ತನ್ನ ಮಕ್ಕಳಾದ ಸರ್ಪಗಳ ಸಹಾಯವನ್ನೂ ಪಡೀತಾಳೆ. ಅವರು ಒಪ್ಪದಾದಾಗ ಅವರಿಂದ ವಚನವನ್ನ ಪಡೆದು ಗಳಿಸಿಕೊಳ್ತಾಳೆ. ಇದು ವಿನುತಾಳ ಮಗನಾದ ಗರುಡನಿಗೆ ತಿಳಿದು ಹೋಗುತ್ತೆ. ಆದರೆ ಕದ್ರು ತನ್ನ ತಾಯಿಗೆ ಸಮನಾಳಾಗಿದ್ದರಿಂದ ಅವಳಿಗೆ ಏನೂ ಮಾಡಲಾಗದೆ ದ್ವೇಷ ಸರ್ಪಗಳ ಮೇಲೆ ತಿರುಗುತ್ತೆ. ದ್ವೇಷದಿಂದ ಸಹಸ್ರ ಸಹಸ್ರ ಹಾವುಗಳನ್ನು ಕುಕ್ಕಿ ಮುಕ್ಕತೊಡಗುತ್ತಾನೆ ಗರುಡ. ಗರುಡನಿಂದಾಗಿ ಪ್ರಾಣ ಭಯದಿಂದ ಶೇಷ ಪಾತಾಳವನ್ನು ಸೇರ್ತಾನೆ. ಅನಂತ ವೈಕುಂಠದಲ್ಲಿ ಹರಿಗೆ ತಲ್ಪವಾಗ್ತಾನೆ. ನಾಗಗಳು ಶಿವನ ಕೊರಳು ಕೈಕಾಲುಗಳನ್ನು ಸುತ್ತಿಕೊಳ್ಳುತ್ತವೆ. ಕಾಳಿಯ ಅನ್ನುವ ಹಾವು ನಂದ ಗೋಕುಲದ ಯಮುನೆಯಲ್ಲಿ ಅಡಗಿಕೊಳ್ಳುತ್ತೆ. ಹೀಗೆ ಶಂಖಪಾಲ, ಭೂಧರ, ಅನಘಾದಿ ಸರ್ಪಗಳು ಒಂದೊಂದು ಕಡೆಯಲ್ಲಿ ಅಡಗಿಕೊಳ್ಳುತ್ತವೆ. ವಾಸುಕಿ ಅನ್ನುವ ಮಹಾಸರ್ಪವೊಂದು ಗರುಡ ಭಯದಿಂದ ತುಳುನಾಡಿಗೆ ಓಡಿ ಬರುತ್ತದೆ. ತುಳುನಾಡಿನ ಸಪ್ತಪ್ಪಲಿನ ಸಹ್ಯಾದ್ರಿ ಮಡಿಲಿನ ಧಾರಾ ನದಿಯ ಪಕ್ಕದಲ್ಲಿ ಇರುವ ಬಿಲದ್ವಾರ ಅನ್ನುವ ಗುಹೆಯಲ್ಲಿ ಅಡಗಿಕೊಳ್ಳುತ್ತದೆ. ಇದು ಹೇಗೋ ಗರುಡನಿಗೆ ತಿಳಿದು ಹೋಗುತ್ತದೆ. ಘನಘೋರ ಯುದ್ಧವೇ ಆಗುತ್ತದೆ. ವಿಷಯ ತಿಳಿದ ಇವರೀರ್ವರ ಅಪ್ಪನಾದ ಕಶ್ಯಪ ಓಡೋಡಿ ಬಂದು ಯುದ್ಧವನ್ನು ತಡಿತಾನೆ. ಮಹಾಶಿವಭಕ್ತನಾದ ವಾಸುಕಿಯಿಂದ ಹಲವು ಲೋಕ ಕಲ್ಯಾಣ ಕೆಲಸ ನಡೆಯಬೇಕಾಗಿರುವುದನ್ನು ಗರುಡನಿಗೆ ಮನವರಿಕೆ ಮಾಡಿಕೊಡ್ತಾನೆ. ಗರುಡ ತನ್ನ ಹಸಿವನ್ನು ಹಿಂಗಿಸುವಂತೆ ಕೇಳಿಕೊಂಡಾಗ ಮನಿಲಾ ದ್ವೀಪದಲ್ಲಿ ದುಷ್ಟ ಬೇಡರು ಹಾವುಗಳನ್ನು ತಿಂದು ಹಸಿವನ್ನು ಇಂಗಿಸಿಕೊಳ್ಳುವಂತೆ ಹೇಳ್ತಾನೆ. ವಾಸುಕಿಯು ತನ್ನ ಪ್ರಾಣ ಭಯವನ್ನು ಹೋಗಲಾಡಿಸಲು ಅಪ್ಪನನ್ನ ಮೊರೆಯಿಡ್ತಾನೆ. ಅಪ್ಪ ಶಿವನನ್ನ ಕುರಿತು ತಪಸ್ಸನ್ನ ಆಚರಿಸಲು ಹೇಳ್ತಾನೆ. ವಾಸುಕಿ ತಪಸ್ಸಿನ ಮೂಲಕ ಶಿವನನ್ನ ಒಲಿಸಿಕೊಂಡು ತನ್ನ ಪ್ರಾಣ ಭಯವನ್ನು ಹೋಗಲಾಡಿಸಲು ಕೇಳ್ತಾನೆ. ಅದಕ್ಕೆ ಶಿವನು, ವಾಸುಕಿ ಚಿಂತಿಸಬೇಡ, ಮುಂದಿನ ಕಲ್ಪದಲ್ಲಿ ಸರ್ಪಕುಲದ ರಕ್ಷಣೆಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಸ್ವಾಮಿಯೇ ನನ್ನ ಮಗನಾಗಿ ಜನಿಸ್ತಾನೆ. ಆ ದಿನ ಬೇಗ ಸನ್ನಿಹಿತವಾಗುವಂತೆ ಇಲ್ಲೇ ಇದ್ದುಕೊಂಡು ತಪಸ್ಸನ್ನು ಆಚರಿಸು ಎಂದು ಹೇಳ್ತಾನೆ. ಹೀಗೆ ಹಲವು ವರ್ಷಗಳು ಕಳೆಯಲು ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನನ್ನು ಕೊಂದು ತನ್ನ ರಕ್ತಸಿಕ್ತ ಆಯುಧವನ್ನು ಧಾರಾ ನದಿಗೆ ಬಂದು ತೊಳಿತಾನೆ. ಅಂದಿನಿಂದ ಆ ನದಿ ಕುಮಾರಧಾರ ಅನ್ನುವ ಹೊಸ ನಾಮಧೇಯದಿಂದ ಕರೆಯಲ್ಪಡುತ್ತೆ. ಇಂದ್ರ ತನ್ನ ಮಗಳಾದ ದೇವಸೇನೆಯೊಂದಿಗೆ ಓಡೋಡಿ ಬಂದು ಮಗಳನ್ನು ವಿವಾಹವಾಗುವಂತೆ ಷಣ್ಮುಖನಲ್ಲಿ ಪ್ರಾರ್ಥಿಸ್ತಾನೆ. ಷಣ್ಮುಖನ ಒಪ್ಪಿಗೆಯನ್ನು ಪಡೆದು ಸಕಲ ದೇವತೆಗಳ ಮುಂದೆ ಕುಮಾರಧಾರಾ ತಟದಲ್ಲೇ ಚಂಪಾ ಷಷ್ಠಿಯ ದಿನದ ಸುಘಳಿಗೆಯಲ್ಲಿ ಮದುವೆಯನ್ನು ನಡಿ ನಡೆಸ್ತಾನೆ. ಮುಂದೆ ವಾಸುಕಿಯ ಇಚ್ಛೆಯಂತೆ ತನ್ನ ಪತ್ನಿಯಾದ ದೇವಸೇನೆ ಮತ್ತು ವಾಸುಕಿಯ ಜೊತೆಯಲ್ಲೇ ಕುಕ್ಕೆಯಲ್ಲಿ ನೆಲೆಸಲು ಸುಬ್ರಹ್ಮಣ್ಯನು ಇಚ್ಛಿಸಿದಾಗ ವಿಶ್ವಕರ್ಮ ಮೂರ್ತಿಯನ್ನು ಮಾಡಿಕೊಡ್ತಾನೆ. ಬ್ರಹ್ಮ ಅದನ್ನು ಎಲ್ಲ ದೇವರ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾನೆ. ಸುಬ್ರಹ್ಮಣ್ಯ ದೇವರನ್ನ ಧರೆಗೆ ಇಳಿಸಿದ ವಾಸುಕಿಯನ್ನು ತುಳುನಾಡಿನ ಮನೆ ಮನೆಗಳಲ್ಲಿ ನಾಗಬ್ರಹ್ಮ ಅನ್ನುವ ನಾಮಧೇಯದಿಂದ ಪೂಜಿಸಲಿ ಎಂದು ಸಕಲ ದೇವತೆಗಳು ವಾಸುಕಿಯನ್ನು ಹರಸ್ತಾರೆ. ಹಾಗಾಗಿ ಸುಬ್ರಹ್ಮಣ್ಯ ನೆಲೆಸಲು ಕಾರಣನಾದ ಗರುಡ ಬರದೆ ಕೆಲವು ಕಡೆ ಚಂಪಾಷಷ್ಠಿಯ ರಥವನ್ನು ಎಳೆಯುವ ಕ್ರಮ ಇಲ್ಲ. ಇದೊಂದು ಸಂಪ್ರದಾಯವಾಗಿ ಹಬ್ಬವಾಗಿ ಇಂದಿಗೂ ವೈಭವದಿಂದ ಆಚರಿಸಲ್ಪಡ್ತಾ ಇದೆ. ಮಾರ್ಗಶಿರ ಮಾಸದ ಆರನೆಯ ದಿನವೇ ಸ್ಕಂದ ಅಥವಾ ಚಂಪಾಷಷ್ಠಿ ಉತ್ಸವ ಆಚರಣೆ ನಡೆಯುತ್ತೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹಲವಾರು ಷಣ್ಮುಖ ಸ್ವಾಮಿ ಸನ್ನಿಧಿಯಲ್ಲಿ ಜಾತ್ರೆ, ಷಷ್ಠಿ ಉತ್ಸವ ಈ ದಿನ ನಡೆಯುತ್ತೆ. ಪುರಾಣ ಪ್ರಸಿದ್ಧ ಹಿನ್ನೆಲೆಯೂ ಇರೋದ್ರಿಂದ ಧಾರ್ಮಿಕ ಶ್ರದ್ಧಾ ಕೇಂದ್ರವೆನಿಸಿದೆ ಕುಕ್ಕೆ. ಪೂಜೆ, ಉಪವಾಸ ವ್ರತವನ್ನು ಭಕ್ತರು ಕೈಗೊಂಡು ಕಾರ್ತಿಕೇಯನನ್ನ ಶ್ರದ್ಧಾ ಭಕ್ತಿಯಿಂದ ನೆನೆದು ಕೃತಾರ್ಥರಾಗ್ತಾರೆ. ಪೌರಾಣಿಕ ಹಿನ್ನೆಲೆಯನ್ನು ನೋಡೋದಾದರೆ ಕಾರ್ತಿಕೇಯನ ಜನ್ಮದ ಕಾರಣ ಹಾಗೆ ತಾರಕಾಸುರನ ವಧೆಗಾಗಿ ತಾರಕನ ಉಪಟಳ ಸಜ್ಜನ ಬಂಧುಗಳಿಗೆ, ಸುರರಿಗೆ, ಋಷಿಮುನಿಗಳಿಗೆ ತಡೆಯಾಗಿ ಶಿವ ಪಾರ್ವತಿಯರ ಪುತ್ರ ಷಣ್ಮುಖನಿಂದ ಮಾತ್ರ ತಾರಕನ ಮರಣವೆಂದು, ಆಗ ತಾರಕನ ಮರಣವಾದ ನಂತರ ಧಾರಾ ನದಿಯಲ್ಲಿ ಬಂದು ಕಾರ್ತಿಕೇಯನು ತನ್ನ ಆಯುಧವನ್ನು ತೊಳೆದ್ರಿಂದ ಧಾರಾ ನದಿ ಕುಮಾರಧಾರವಾಗಿ ನಾಮಾಂಕಿತವಾಗುತ್ತೆ. ಇಷ್ಟೆಲ್ಲ ಒಂದು ಇತಿಹಾಸವಂತವಿರುವಂತಹ ಚಂಪಾಷಷ್ಠಿ ನಾಳೇನೆ. ಈ ಒಂದು ಚಂಪಾಷಷ್ಠಿಯನ್ನು ವಿಶೇಷವಾಗಿ ಆಚರಣೆ ಮಾಡೋದ್ರಿಂದ ಯಾವುದೇ ರೀತಿಯ ನಾಗದೋಷಗಳಿದ್ರೂ ಅದರಿಂದ ನಾವು ವಿಮುಕ್ತರಾಗಬಹುದು. ಪ್ರಚಲಿತ ಷಣ್ಮುಖ, ಕಾರ್ತಿಕೇಯ, ಸ್ಕಂದ, ಸುಬ್ಬಪ್ಪ, ಸುಬ್ರಹ್ಮಣ್ಯ, ಕುಮಾರಸ್ವಾಮಿ, ಆಶ್ಲೇಷ, ಸನತ್ಕುಮಾರ, ನಾಗೇಶ, ವಲ್ಲೇಶ, ಗುಹ, ಸುಬ್ರಾಯ ಮುಂತಾದವುಗಳು ಈ ಒಂದು ಷಣ್ಮುಖನ ಹೆಸರುಗಳು. ಹುಟ್ಟಿದ ಆರನೇ ದಿನವೇ ಲೋಕಕಂಟಕನಾದ ತಾರಕನ ವಧೆ ಮಾಡಿದ ಅತುಳ ಪರಾಕ್ರಮಿ. ಇದರಿಂದಲೇ ಶ್ರೀ ಸ್ವಾಮಿ ದೇವತೆಗಳ ಸೈನ್ಯದ ಮುಖ್ಯಸ್ಥನಾಗ್ತಾನೆ. ತಾರಕನು ದೇವರಿಗೆ ಮತ್ತು ಮರಣಕ್ಕೆ ಹೆದರಿ ಯುದ್ಧ ಭೂಮಿಯಲ್ಲಿ ಕೀಟದ ರೂಪವ ತಾಳಿ ಹುತ್ತದೊಳು ಹೋಗ್ತಾನೆ. ಕುಮಾರಸ್ವಾಮಿ ಅಂದರೆ ಸುಬ್ರಹ್ಮಣ್ಯನು ಸರ್ಪರೂಪವನ್ನು ಹೊಂದಿ ಹುತ್ತದೊಳಗೆ ಹೋದಾಗ ಅಸುರನು ಹೊರಬಂದು ಹೋರಾಡಿ ಮಡಿತಾನೆ. ಹೀಗಾಗಿ ಸರ್ಪಕ್ಕೂ ಸುಬ್ರಹ್ಮಣ್ಯನಿಗೂ ಅವಿನಾಭಾವ ಸಂಬಂಧ ಉಂಟು ಅಂತ ಮತ್ತೊಂದು ಕಥೆಯ ಮೂಲಕ ತಿಳಿದುಕೊಳ್ಬಹುದು. ಕಾರ್ತಿಕೇಯ ಮನೆದೇವರಾಗಿದ್ದರೆ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ ಜನ. ದಂತಕಥೆಯೊಂದನ್ನು ಹೇಳೋದಾದರೆ, ಮಣಿ ಮತ್ತು ಮಲ್ಹ ಎನ್ನುವ ರಾಕ್ಷಸರೀರ್ವರು ಆರು ದಿನಗಳ ಕಾಲ ಶಿವ ಶಿವೆಯ ಅವತಾರವೆನಿಸಿದ ಭೈರವ ಮತ್ತು ಶಕ್ತಿಯೊಡನೆ ಹೋರಾಡಿ ಮಡಿತಾರೆ. ಶಿವನು ಲಿಂಗರೂಪಿಯಾಗಿ ಕಾಣಿಸಿಕೊಳ್ತಾನೆ. ಈ ರೀತಿ ಹತನಾದ ಸ್ಮ ಈ ರೀತಿ ಹತನಾದ ಸ್ಮರಣಾರ್ಥ ಆಚರಣೆ ಈ ಒಂದು ಷಷ್ಠಿಯ ದಿನ ಅಂತ ಹೇಳಲಾಗುತ್ತೆ. ಇದು ಬಹುಶಃ ಕರ್ನಾಟಕದಲ್ಲಿ ಅಷ್ಟು ಪ್ರಚಲಿತದಲ್ಲಿ ಇಲ್ಲ. ಕರ್ನಾಟಕದ ಪ್ರಸಿದ್ಧ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಷಣ್ಮುಖನ ಆರಾಧನೆ ಬಹಳ ಸಂಭ್ರಮ ಸಡಗರದಿಂದ ನಡೆಯುತ್ತೆ. ಇಲ್ಲಿ ವಾಸುಕಿಯು ನಾಗನ ರೂಪದಲ್ಲಿ ಪೂಜಿಸಲ್ಪಡ್ತಾನೆ. ಚಂಪಾ ಷಷ್ಠಿಯ ದಿನ ಮಹಾರಥೋತ್ಸವ ಇಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲಿ ರಥಗಳೇ ಹೆಚ್ಚು ವಿಜೃಂಭಿಸುವ ಕಾರಣ ತೇರು ಉತ್ಸವವೆಂದು ಅಥವಾ ಊರಿನ ತೇರು ಎನ್ನುವ ಹೆಸರು ಕೂಡ ಇದೆ. ಸ್ನೇಹಿತರೆ, ತುಳುನಾಡಿನ ಧಾರ್ಮಿಕ ಹಿನ್ನೆಲೆಯು ಈ ಪವಿತ್ರ ಸನ್ನಿಧಿಗೆ ಸಾವಿರಾರು ಭಕ್ತರು ಭೇಟಿ ನೀಡಿ ಕೃತಾರ್ಥರಾಗ್ತಾರೆ. ಕೃತಯುಗದಲ್ಲಿ ಇಲ್ಲಿ ಋಷಿಮುನಿಗಳು ತಪಸ್ಸನ್ನು ಆಚರಿಸಿದ್ರಂತೆ. ತ್ರೇತಾಯುಗದಲ್ಲಿ ಪರಶುರಾಮರು ತಾಯಿಯನ್ನೇ ಹತ್ಯೆಗೈದ ಮಹಾಪಾಪವನ್ನು ಇಲ್ಲಿನ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿ ಪರಿಹರಿಸಿಕೊಂಡರಂತೆ. ಗುಣಪಡಿಸಲಾರದ ಹಲವಾರು ಚರ್ಮ ರೋಗಗಳು ಇಲ್ಲಿ ಬಂದು ಸೇವೆ ಸಲ್ಲಿಸಿದರೆ ಗುಣವಾಗುತ್ತವಂತೆ. ಸರ್ವ ಪಾಪಗಳ ಪರಿಹಾರ, ಸಂತಾನ ಪ್ರಾಪ್ತಿ, ಕಷ್ಟಗಳ ನಿವಾರಣೆ, ಶಾಂತಿ, ನೆಮ್ಮದಿ, ಧನಾತ್ಮಕ ಭಾವನೆ, ಮನದ ಕ್ಲೇಶಗಳ ನಿವಾರಣೆಗೆ ಸ್ವಾಮಿಯ ಆರಾಧನೆ ಬಹುಬೇಗ ಫಲವನ್ನು ಕೊಡುತ್ತೆ. ಪರಿಮಳ ಹೂವುಗಳ ಸಮರ್ಪಣೆ, ಹಾಲು, ತುಪ್ಪ, ಮೊಸರು ದೇವರಿಗೆ ನೀಡಿ ನಮಿಸಬೇಕು. ಮಂಗಳದ ಅಧಿಪತಿಯೇ ಈ ಸುಬ್ರಹ್ಮಣ್ಯ. ಬೆತ್ತದಿಂದ ಮಾಡಿದ ಬ್ರಹ್ಮರಥೋತ್ಸವ ವಿಶೇಷ. ಸಂಗೀತ ಪ್ರಿಯನಾದ ದೇವರಿಗೆ ಭಜನೆ ಸಂಕೀರ್ತನೆ ಸದಾ ಮಾಡಬೇಕು. ಬಂಡಿ ಉತ್ಸವ, ಹೂವಿನ ತೇರಿನ ಉತ್ಸವ, ಕಟ್ಟೆ ಸವಾರಿ, ಬೀದಿ ಮೆರವಣಿಗೆ, ಪಲ್ಲಕ್ಕಿ ಉತ್ಸವ, ಪಲ್ಲಪೂಜೆ, ಕುಕ್ಕೆ ಬೇಡಿ ಪ್ರಸಿದ್ಧ ಹಾಗೂ ಆಕರ್ಷಣೆಯಿಂದ ಕೂಡಿದ ಇಲ್ಲಿನ ಸೇವೆಗಳು. ಉರುಳು ಸೇವೆ ಕೂಡ ಇಲ್ಲಿ ಅತ್ಯಂತ ವಿಶೇಷವಾಗಿ ಮಹತ್ವವನ್ನು ಪಡೆದುಕೊಂಡಿದೆ. ಹಚ್ಚ ಹಸಿರಿನ ತಾಣದಲ್ಲಿ ನೆಲೆ ನಿಂತ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ, ಕುಮಾರ ಪರ್ವತ, ಕುಮಾರಧಾರಾ ನದಿ, ಗುಡ್ಡ ಬೆಟ್ಟ ಹಳ್ಳ ಕೊಳ್ಳುಗಳಿಂದ ಆವೃತವಾದ ಪರಿಸರ. ಈ ಒಂದು ಸಂದರ್ಭದಲ್ಲಿ ವ್ಯಾಪಾರ ವಹಿವಾಟುಗಳು ಭರಾಟೆಯಿಂದ ನಡೆಯುತ್ತವೆ. ಜಗಮಗಿಸುವ ದೀಪಗಳ ಅಲಂಕಾರ, ವೈಭವದ ರಥೋತ್ಸವವನ್ನು ಸಹಸ್ರಾರು ಭಕ್ತಾದಿಗಳು ವೀಕ್ಷಿಸಿ ಭೋಜನ ಪ್ರಸಾದ ಸ್ವೀಕರಿಸಿ ಧನ್ಯತಾ ಭಾವವನ್ನು ಹೊಂದ್ತಾರೆ. ಸ್ನೇಹಿತರೆ, ಕಾರ್ತಿಕೇಯನು ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ, ಲೋಕಕ್ಕೆ ಆವರಿಸಿದ ಸಂಕಷ್ಟ ದೂರವಾಗಲಿ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನೀವು ಮಾಡಬೇಕಾದ ಇಷ್ಟೇ. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.